ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಮಂಗಳೂರು ಬಜ್ಜಿ ಮಾಡಾಕತ್ತೀನಿ ರೀ. ಮಂಗಳೂರು ಬಜ್ಜಿ ಮಾಡೋಕೆ ಬೇಕಾಗಿರುವ ಸಾಮಗ್ರಿಗಳು ನೋಡಿರಿ. ನಾನು ಒಂದು 4-5 ಗಂಟೆ ಅಕ್ಕಿ ನೆನಾಕೊಂಡು ಬಂದೀನಿ ರೀ. ಸ್ವಚ್ಛಂಗೆ ರೇಷನ್ ಅಕ್ಕಿನೇ ಅದಾವೆ, ಸ್ವಚ್ಛಂಗೆ ತೊಳ್ಕೊಂಡು ನೆನಾಕೊಂಡು ಬಂದೀನಿ ರೀ. ಒಂದು 5-6 ಗಂಟೆ ಆಗಬೇಕು. ಇದನ್ನ ಮಿಕ್ಸಿ ಜಾರ್ ಒಳಗೆ ಹಾಕಿ ರುಬ್ಕೊಂಬರ್ತೀನಿ ರೀ. ಸಣ್ಣ ಪೇಸ್ಟ್ ಮಾಡ್ಕೊಂಬರ್ಬೇಕು ರೀ. ಅಕ್ಕಿ ಫುಲ್ ಪೇಸ್ಟ್ ಆಗಿರಬೇಕು. ನಾವು ದೋಸೆಗೆ ಹೆಂಗೆ ರುಬ್ತೀವಿ ನೋಡಿರಿ, ಫುಲ್ ಸಣ್ಣಾಗಿ ಆ ಥರ ರುಬ್ಕೊಂಬರ್ತೀನಿ ನೋಡಿರಿ ನಾನು. ಈಗ ಒಂದು ಬಗೋಣಿ ತೊಗೊಂಡೀನಿ. ಬಗೋಣಿ ಒಳಗೆ ಅದು ರುಬ್ಬಿದ್ದ ಹಾಕೋತೀನಿ ರೀ. ಮತ್ತು ನಾನು ಬಟಾಟೆ ತೊಗೋತೀನಿ ರೀ. ಬಟಾಟೆ ಕುದಿಸ್ಕೊಂಬರ್ಬೇಕು ರೀ. ಈಗೆಲ್ಲ ಸಣ್ಣ ಪುಡಿ ಮಾಡ್ಕೊಂಬಂದೀನಿ. ಈಗ ಬಟಾಟೆ ತೊಗೊಂಡಿನಿ ನೋಡಿರಿ. ಇದನ್ನ ಬಟಾಟೆ ಕುದಿಸ್ಕೊಂಬಂದೀನಿ ರೀ. ಇದನ್ನೂ ರುಬ್ಕೊಂಬರ್ಬೇಕು ರೀ. ಇದನ್ನು ಮಿಕ್ಸಿ ಜಾರ್ ಒಳಗೆ ಹಾಕಿ ರುಬ್ಕೊಂಬರ್ತೀನಿ ರೀ. ಫುಲ್ಲ ನುಣ್ಣಗೆ ಪೇಸ್ಟ್ ಆಗಿರ್ಬೇಕು ರೀ. ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದೀನಿ. ಈಗ ಇದ್ರೊಳಗೆ ಹಾಕೊಳತ್ತೀನಿ ನೋಡಿರಿ. ಹಿಟ್ಟೊಳಗೆ ಎಲ್ಲ ಹಾಕೋಬೇಕ್ರಿ. ಈಗ ಜೀರಿಗೆ ಹಾಕೋತೀನಿ ರೀ. ಮತ್ತು ಸೋಡಾ ಹಾಕೊಳಕತ್ತೀನಿ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಹಸಿ ಮೆಣಸಿನ್ಕಾಯಿ ಕರಿಬೇವು ಹಾಕೊಳಕತ್ತೀನಿ ನೋಡಿರಿ. ಕೊತ್ತಂಬರಿ ಇದ್ರೆ ಕೊತ್ತಂಬರಿನೂ ಹಾಕೋಬೋದು ರೀ. ಸಣ್ಣಾಗಿ ಕರಿಬೇವು ಕಟ್ ಮಾಡ್ಕೊಂಡಿನಿ ಮತ್ತು ಹಸಿ ಮೆಣಸಿನ್ಕಾಯಿನೂ ಕಟ್ ಮಾಡ್ಕೊಂಡೀನಿ. ಜೀರಿಗೆ, ಹಸಿ ಮೆಣಸಿನ್ಕಾಯಿ ಮತ್ತು ಸೋಡಾ, ಉಪ್ಪು ಹಾಕೊಂಡು ಇಟ್ಕೊಂಡಿನಿ ನೋಡಿರಿ. ಈಗ ಚಟ್ನಿ ಮಾಡ್ಕೋತೀನಿ ನಾನು ಇದಕ್ಕೆ ಮಂಗಳೂರು ಬಜ್ಜಿಗೆ. ಈಗ ಟಮಾಟೊ ಮತ್ತು ಮೆಣಸಿನ್ಕಾಯಿ ಹಾಕಿ ಕುದಿಸ್ಕೊಂಡೇನಿ ರೀ. ಈಗ ಮತ್ತೆ ರುಬ್ಕೊಳ್ಳೋಣ ರೀ. ರುಬ್ಕೊಳ್ಳೋಕೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಅಲ್ಲ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಇದನ್ನ ಮಿಕ್ಸಿ ಒಳಗೆ ಹಾಕಿ ರುಬ್ಕೊಂಬರೋಣ ರೀ. ಈಗ ಚಟ್ನಿ ಆಯ್ತು ನೋಡಿರಿ. ಈಗ ಎಣ್ಣೆ ತೊಗೊಂಡಿನಿ ನಾನು. ಎಣ್ಣೆ ತೊಗೊಂಡಿನಿ ನೋಡಿರಿ ಬಜ್ಜಿ ಮಾಡಾಕ, ಮಂಗಳೂರು ಬಜ್ಜಿ ಮಾಡಾಕ. ಈ ಚಟ್ನಿ ಜೊತೆ ತಿಂದ್ರೆ ಚೆನ್ನಾಗಿರ್ತೈತೆ ರೀ. ಅದಕ್ಕೆ ನಾನು ಚಟ್ನಿ ಮಾಡ್ಕೊಂಡೀನಿ. ಈಗ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ ರೀ. ಈಗ ಒಂದೊಂದೇ ಬಜ್ಜಿ ಬಿಡೋಣ ರೀ. ಮಂಗಳೂರು ಬಜ್ಜಿ ಮಸ್ತಾಗಿರ್ತೈತೆ ರೀ ಬಜ್ಜಿ ಇವು. ಇದಕ್ಕೆ ಏನು ಮೈದಾ ಹಿಟ್ಟು ಬೇಡ, ಮತ್ತು ಇದು ಎಂಥರ ಮೊಸರು ಹಾಕೋದಿಲ್ಲ, ಏನೂ ಇಲ್ಲ. ಬರೀ ಅಕ್ಕಿ ಹಿಟ್ಲೇನೆ ಮಾಡಾಕತ್ತೀನಿ ನೋಡಿರಿ ನಾನು. ಎಣ್ಣೆ ಫುಲ್ ಕಾಯನ ಇವು ಬಜ್ಜಿ ಬಿಟ್ಕೋಬೇಕ್ರಿ. ಈ ಚಟ್ನಿ ಒಳಗೆ ಮಸ್ತ್ ಆಗ್ತೈತೆ ರೀ ನೋಡಿರಿ. ಎರಡು ಕಡೆ ಹೊಳ್ಸ್ಕೊಳ್ಳೋಣ. ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿರಿ ಎಲ್ಲರೂ. ನಿಮ್ಮ ಒಂದೊಂದು ಲೈಕ್ ನನಗೆ ಬಹಳ ಮುಖ್ಯ ಆಗ್ತಾವೆ ರೀ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡೋ ಅಂತ ಕೇಳ್ಕೊತೀನಿ ರೀ ನಾನು Ranjita kitchen Uttara Karnatakaಕ್ಕೆ. ಪ್ಲೀಸ್ ನಿಮ್ಮ ಫ್ಯಾಮಿಲಿಗೆ ಮತ್ತು ನಿಮ್ಮ ಫ್ರೆಂಡ್ ಗ್ರೂಪಿಗೆ ಎಲ್ಲರೂ ಈ ಸಪೋರ್ಟ್ ಮಾಡಿರಿ ನನ್ನ ಉತ್ತರ ಕರ್ನಾಟಕ ಚಾನಲ್ಗೆ. ಈಗ ಮತ್ತೊಬ್ಬ ಬಜ್ಜಿ ಬಿಡಾಕತ್ತೀನಿ ನೋಡಿರಿ.
ಈ ಥರ ಬಿಟ್ಕೊಳ್ಳೋದು ಚೆನ್ನಾಗಿ ಟೇಸ್ಟು ಇರ್ತೈತೆ, ಚೆನ್ನಾಗಿ ಹತ್ತೈತೆ ರೀ. ಈಗ ನೋಡಿರಿ ಆಗೈತೆ ನೋಡಿರಿ ಈ ಬಜ್ಜಿ ಈ ಥರ ಆಗ್ಯಾವು. ನಾನು ಚಟ್ನಿ ಮತ್ತು ಇದು ಮಾಡ್ಕೊಂಡು ಸರ್ವ್ ಮಾಡ್ಕೊಂಡೀನಿ. ಇವಾಗ ನೋಡಿರಿ ಟೇಸ್ಟ್ ಮಸ್ತಾಗಿರ್ತೈತೆ ರೀ ಟೇಸ್ಟು. ಈಗ ನೋಡಿರಿ ಇದು ಮಾಡ್ಕೊಂಡು ತಿಂದು ತೋರಿಸ್ತೇನೆ ರೀ ನಿಮ್ಗೆ. ಚೆನ್ನಾಗತ್ತವ್ರಿ, ಮಸ್ತಾಗ್ಯಾವ ರೀ. ಒಳಗೆಲ್ಲ ಇದು ಚಟ್ನಿ, ಇದು ಚಟ್ನಿ ಜೊತೆ ಹಚ್ಕೊಂಡು ತಿನ್ಬೇಕು ರೀ, ಮಸ್ತಾಗಿರ್ತೈತಿ. ಈ ವಿಡಿಯೋ ಮಂಗಳೂರು ಬಜ್ಜಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you ರೀ.